ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ P H Naikodi, N C I ನ್ಯೂಸ್ಗೆ ಸ್ವಾಗತ.
ಕಲಬುರಗಿ ಜಿಲ್ಲೆಯ ಜೇವರ್ಗಿ ತಾಲೂಕಿನ ಗಂವ್ಹಾರ ಗ್ರಾಮದ ಬಡ ರೈತನ ಎರಡು ಎಕರೆ ಜಮೀನು ಮಳೆ ಬಂದು ಪೂರ್ತಿ ಹೊಲದಲ್ಲಿ ನೀರು ತುಂಬಿಕೊಂಡು ಸಂಪೂರ್ಣ ಕೆರೆಯಂತಾಗಿದೆ. ಇದರಿಂದ ಬೆಳೆದ ಬೆಳೆ ಕೈಗೆ ಬರದೆ ಬಡ ರೈತ ಕಂಗಾಲಾಗಿ N C I B news ಮುಖಾಂತರ ತಮ್ಮ ಅಳಲನ್ನು ತೋಡಿಕೊಂಡ ಘಟನೆ ಗಂವ್ಹಾರ್ ಗ್ರಾಮದಲ್ಲಿ ನಡೆದಿದೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಸರ್ಕಾರ ಕೂಡಲೇ ಬೆಳೆ ಪರಿಹಾರಧನ ವಿತರಿಸಬೇಕೆಂದು ನೊಂದ ರೈತರು ತಮ್ಮ ಅಳಲನ್ನು ಮಾಧ್ಯಮದ ಮುಖಾಂತರ ವ್ಯಕ್ತಪಡಿಸಿದ್ದಾರೆ. ಇಂಥ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಸರ್ಕಾರ ರೈತರಿಗೆ ಹೇಗೆ ಸ್ಪಂದಿಸುತ್ತದೆಯೋ ಕಾದು ನೋಡಬೇಕಿದೆ. ವರದಿ ಜಟ್ಟಪ್ಪ ಎನ್ ಪೂಜಾರಿ.
ಬರ್ರಿ ಇತ್ತತ್ ಬರ್ರಿ. ಏನಾಗ್ಯದ್ರಿ? ಏನ್ರಿ ನಿಮ್ಮ ಹೆಸರು?
ನನ್ನ ಹೆಸರು ಶಿವಪ್ಪ.
ಇತ್ತತ್ ಬರ್ರಿ, ಮುಂದಕ್ಕೆ ಬರ್ರಿ.
ಶಿವಪ್ಪ.
ಹ್ಮ್, ಸಾಹೇಬ್ರಿ ಏನಾಗ್ಯದ ಹೇಳ್ರಿ. ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ನೋಡಿ ಮಾತಾಡ್ರಿ.
ನೋಡ್ರಿ, ಇದು ಇದು ನೋಡ್ರಿ, ಹೊಲ ಬಿತ್ತಿದೆವು.
ಹಾಂ ಹೇಳ್ರಿ. ಹಾಂ ರೀ.
ಎರಡನೇ ಸಲ ಬಿತ್ತಲಾಕಿ ನೀರು ನಿಂತು ನಿಂತು ಎಲ್ಲ ಸತ್ತು ಹೋಗ್ಯಾವ, ಏನೂ ಉಳ್ದಿಲ್ಲ.
ಹ್ಞೂ
ಇದ್ದಿದ್ದೇ ದೀಡ್ ಎಕರೆ ಭೂಮಿ ಇದು.
ದೀಡ್ ಎಕರೆ ಆದ್ರಿ?
ದೀಡ್ ಎಕರೆದಾಗ ಕುಟುಂಬ ಬದುಕಬೇಕು.
ಇದು ಇದು ಒಟ್ಟು ನಿಮ್ಮದೇನಾ ನೀರು ನಿಂತದ ಪೂರಾ?
ಹಾಂ, ಪೂರಾ ಇದು ಪೂರಾ ನಮ್ಮದೇ ರೀ.
ಹಾಂ, ಎಷ್ಟು ಎಷ್ಟು ಎಕರೆ? ದೀಡ್ ಎಕರೆ.
ದೀಡ್ ಎಕರೆ ಅದ ರೀ.
ಹಾಂ ರೀ.
ದೀಡ್ ಎಕರೆ ಅದ ನೋಡ್ರಿ.
ಎಷ್ಟು ಮಂದಿ ಮಕ್ಕಳು?
ಮಕ್ಕಳು ಇಬ್ಬರು ಇದ್ದರು, ಇಬ್ಬರದಾಗ ಒಬ್ಬ ಸತ್ತು ಹೋಗ್ಯಾನ. ಮೂವರು ಇಬ್ಬರು ಹೆಣ್ಮಕ್ಳು, ಇಬ್ಬರು ಗಂಡಸು ಮಕ್ಳು ಇದ್ದರು, ಒಬ್ಬ ಸತ್ತು ಹೋಗ್ಯಾನ.
ಹ್ಞೂ
ಈಗ ಒಬ್ಬ ಬಾನ ಕುಡ್ದಕ್ಕೆ ಅಳ್ಳಾಡ್ತಾರೆ ಬಡಿಗೆ ತೊಗೊಂಡು.
ಹ್ಞೂ
ಹ್ಞೂ ಇದು ಪರಿಹಾರ ಇದ್ರ ಮೇಲೆ ನಾವು ಬದುಕೋರು, ಮತ್ತೇನೂ ಇಲ್ಲ ಇದ್ರ ಉದ್ದೇಶ.
ಹ್ಞೂ ಈಗ ಎಷ್ಟು ಸಾರಿ ಬಿ- ಬಿತ್ತಿರಿ ಈಗ ಇಲ್ಲಿ? ಎಷ್ಟು ಖರ್ಚು ಮಾಡ್ಕೊಂಡ್ರಿ ಈಗ?
ಎರಡನೇ ಸರಿ ಆಗ್ಯದ್ರಿ. ಮೊದಲು ಹೆಸ್ರು ಹಾಕಿದೆ, ಹೆಸ್ರು ತಗೊಳಕ್ಕೆ ಅಂದ್ರೆ ಹೋಯ್ತು, ಹತ್ತಿ ಹಾಕಿದೆ, ಹತ್ತಿ ಹೋಯ್ತು, ಇಲ್ಲಿ ಬಂದು ನಿಂತು, ಇಲ್ಲಿ ನಿಂತು ನೋಡ್ರಿ.
ಹ್ಞೂ ಹೌದ್ರಾ? ಈಗ ಈಗ ಮುಂದೆ ಹೆಂಗೆ ನಿಮ್ಮ ಪರಿಹಾರ ಏನಿದು ಪರಿಸ್ಥಿತಿ ಈಗ ಆಗ್ಬಿಟ್ಟದ?
ಇದು ಏನ್ರಿ ಗೌರ್ಮೆಂಟ್
ನೀರು ಯಾಕಡೆ ಏನು ಪಾಸ್ ಆಗಂಗಿಲ್ಲ.
ಪಾಸ್ ಆಗಂಗಾದ್ರಿ ಹೊಲ ಇಳಿವಿ ಬಿದ್ದದ, ಗುಮ್ಮಿ ಏರಾಗ್ಯಾವ ಕಿಲ್ಲಾರ ನೋಡ್ರಿ.
ಹ್ಞೂ
ಹೊಲ ಇಳಿವಿ ಬಿದ್ದದ, ಗುಮ್ಮಿ ಏರಾಗ್ಯದ. ಪರ್ಮಿಷನ್ ರೋಡ್ ತೆಗಿಲಕ್ಕೆ ಪರ್ಮಿಷನ್ ಕೊಡ್ಬೇಕು ನೀರು ಪಾಸ್ ಮಾಡ್ಲಕ್ಕ.
ಹಾಂ ಹಾಂ
ಮತ್ತು ನೀರು ಪಾಸ್ ಮಾಡ್ಲಿಕ್ಕೆ ಪರ್ಮಿಷನ್ ಕೊಡಲಿಲ್ಲಪ್ಪ ಅಂದ್ರೆ ಜೀವ ಆತ್ಮಹತ್ಯೆ ಮಾಡ್ಕೋದು ಒಂದು
ಹೋತ್ ಹೋತ್ ಹೋತ್. ಯಾರು ಪರ್ಮಿಷನ್ ಯಾರು ಕೊಟ್ಟಿಲ್ಲ ನಿಮಗೆ?
ಕೊಟ್ಟಿಲ್ಲ.
ಹ್ಞೂ ಅಂದ್ರೆ ಇದು ನೀರು ಬಿಡುಗಡೆ ಬ- ಆ ಕಡೆ ಕ್ಯಾನಲ್ ಬೇರೆ ಅದ.
ಇಲ್ಲಿ ಇಲ್ಲಿ ಅದು ಇಲ್ಲಿ ಅದು ನೀರು ಹೋಗೋದಕ್ಕೆ ದಾರಿ, ಅವ್ರ ಮುಂದೆ ಬಿಟ್ಟ ದಾರಿ. ಇಲ್ಲಿ ನೀರು ಹೊಲ ಹೋಗಲ್ದು, ಮಣ್ಣು ತುಂಬಬೇಕು ಒಂದು ಇಲ್ಲಿಲ್ಲಪ್ಪ ಹೊಲಕ್ಕೆ ನೀರು ಹಾದಿ ಮಾಡಿ ಕೊಡ್ಬೇಕು.
ಹಾಂ ಹ್ಞೂ
ಇದು ಪರಿಹಾರ ನಮ್ಮದು.
ಈಗ ನೀರು ನಿಮ್ಗೆ ಹೋಗಂಗೆ ಯಾರು ಮಾಡ್ಕೊಡ್ಬೇಕು? ಯಾವ ಅಧಿಕಾರಿಗಳು ಬಂದಿಲ್ಲ? ಯಾರು ನೀರು?
ಯಾರು ಕೇಳಿಲ್ಲ ನಮ್ಗೆ. ನಮ್ಗೆ ಯಾರು ಅನ್ಪಡ ಮಂದಿ, ನಮ್ಗೆ ಯಾರು ಮಾತಾಡ್ಸೋರಿಲ್ಲ.
ಹಾಂ
ಹೊಲದ್ದು ಹೊಲದ ಈ ರೀತಿ ಅದ, ಮನಿದು ಆ ರೀತಿ ಅದ.
ಹಾಂ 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 ಹ್ಞೂ
ನಾವು ಹೆಬ್ಬಟ್ಟಿ ಮನುಷ್ಯರು, ಸಾಲಿ ಕಲ್ತಾರಲ್ಲ.
ಹ್ಞೂ ಇದೇ ನಿಮ್ಗೆ ಉಪಜೀವನಕ್ಕೆ ಹೊಲ.
ಇದೇ ಇದಿತ್ತು ಹೊಲ.
ಹ್ಞೂ
ಇದು ಹೊಲ ಅಂದ್ರೆ ಭೀ ನನ್ನ ಹೆಸರಲ್ಲಿ, ನನ್ನ ಹೆಂಡತಿ ಹೆಸರಲ್ಲಿ ಅದ ಹೊಲ.
ಹ್ಞೂ ಈಗ ಇದಕ್ಕೆ ನಿಮ್ಗೆ ನೀರು ಖಾಲಿ ಆಗಂಗೆ ಆಗ್ಬೇಕು, ಇದಕ್ಕೆ ಏನಾದ್ರು ಸ್ವಲ್ಪ ಪರಿಹಾರ ಸಿಗಬೇಕು, ಸರ್ಕಾರ ನಿಮ್ಗೆ ನೋಡಬೇಕು ಅಂತ ನಿಮ್ಮ ಆಗ್ರಹ.
ಹ್ಞೂ ಹ್ಞೂ ಆಗ್ರ.
ಹಾಂ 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 ನಿಮ್ಮ ಹೆಸರು?